ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಶರುವಿನ ಮುಂದೆ MASK ವ್ಯಕ್ತಿ ಬಂದು ನಿಂತಿದ್ದಾನೆ. ಹಾಗಿದ್ರೆ ಆ MASK ವ್ಯಕ್ತಿ ಯಾರು? ಮಾಸ್ಕ್ MASK ವ್ಯಕ್ತಿಯ ಒಂದು ರಹಸ್ಯ ಬಟಾಬೈಲಾಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕಥ? ಈ ಕಡೆ ದತ್ತ ದೃಷ್ಟಿಯ ಅಕ್ಕನ ನೋಡಿದ್ರ ದೃಷ್ಟಿಯ ಅಕ್ಕನೇ ತನ್ನ ಹಳೆ ಪ್ರೀತಿ ಸೀಮಾ ಅಂತಕ್ಕಂಥ ವಿಷಯ ಗೊತ್ತಾಯ್ತಾ? ಏನಾಯ್ತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿಗೆ ಒಂದು ಕೊರಗೆ ಇರತ್ತೆ. ದೃಷ್ಟಿ ಮನೆಗೆ ನಾನು ಹೋದಾಗ ಅವ್ರಿಗೆ ತುಂಬ ನೋವಾಗಿದೆ, ಅವರು ನನ್ನ ಕುಡಿದು ಬಂದಿದ್ದಾನೆ ಅಂತ ಅನ್ಕೊಂಡಿದ್ದಾರೆ, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ಸೈಲೆಂಟ್ ಬರ್ತಾರೆ. ಸೈಲೆಂಟ್ ಬಂದಿದೆ, ಏನು ದತ್ತಾಬಾಯಿ ನೀವು ದೃಷ್ಟಿ ಮನ್ಸಿಗೆ ಎಷ್ಟು ನೋವು ಮಾಡಿದ್ರ, ಹೋಗಿ ಕ್ಷಮೆ ಕೇಳಬೇಕಲ್ವಾ, ಕುಡಿದು ಹೋಗಿದ್ರಲ್ವಾ ಅಂತದಾಗೆ ಏನು ಮಾತಾಡ್ತಿದ್ಯಾ, ನಾನು ನಾನು ಕುಡ್ದು ಹೋಗಿಲ್ಲ ಅಂತ ದತ್ತ ಹೇಳ್ತಾ ಇದ್ರು. ಸೈಲೆಂಟ್, ನೀವು ಕುಡ್ದು ಹೋಗಿದ್ರೋ ಹೋಗಿಲ್ವೋ, ಇವಾಗ ನಿಮ್ಗೊಂದು ಚಾನ್ಸ್ ಸಿಕ್ಕಿದೆ, ಅವ್ರ ಅಕ್ಕ ಮನೆಗೆ ಬಂದಿದ್ದಾರೆ, ನೀವು ಅಲ್ಲಿ ಹೋಗಿ ಅಧ್ವಾನ ಮಾಡಿದ್ರ, ಹೋಗಿ ಕ್ಷಮೆ ಕೇಳಬಹುದಲ್ವಾ ಅಂತ ಸೈಲೆಂಟ್ ಹೇಳ್ತಿದ್ದಾಗೆ ಈ ಕಡೆ ದತ್ತಾಬಾಯಿಗೂ ಕೂಡ ದೃಷ್ಟಿ ಬಂದು ತನ್ನ ಅಕ್ಕ ಬಂದಿದ್ದಾರೆ, ನೀವು ನೋಡೋಕ್ ಬನ್ನಿ ಅಂತ ಹೇಳಿದ್ದು ನೆನಪಾಗುತ್ತೆ. ಹಾಗಾಗಿ ದೃಷ್ಟಿ ಅಕ್ಕನ ನೋಡೋಕ್ ಹೋಗೋಣ, ಹಾಗೆ ಕ್ಷಮೆ ಕೇಳಿದಾಗೂ ಆಗತ್ತೆ ಅಂತ ಅನ್ಕೊಂಡಿದ್ದೆ. ದೃಷ್ಟಿ ಮನೆ ಕಡೆ ದತ್ತಾಬಾಯಿ ಹೊರಟಿದ್ದಾರೆ. ಆ ಕಡೆ ದೃಷ್ಟಿ ತನ್ನ ಅಕ್ಕನಿಗೋಸ್ಕರ ಪ್ರೀತಿಯಿಂದ ಚಕ್ಲಿ ಕೋಡ್ಬಳೆ ನಿಪ್ಪುಟ್ಟನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅಮ್ಮ ಅಂತೂ ಯಾಕಮ್ಮ ಮಾಡ್ಕೊಂಡು ಬರೋಕ್ ಹೋದೆ, ನಾನೇ ಮಾಡ್ತಿದ್ದೆ ಅಲ್ವಾ ಅಂದಾಗ ಪರವಾಗಿಲ್ಲ ಅಮ್ಮ, ಏನಿಲ್ಲ ಅಕ್ಕಂಗೆ ಇಷ್ಟ ಆಗತ್ತೆ ಅಂತ ಮಾಡ್ಕೊಂಡು ಬಂದೆ ಅಂತಿದ್ದಾರೆ. ಅಕ್ಕ ಕೂಡ ಪ್ರೀತಿಯಿಂದ ಅದನ್ನ ತಿಂತಿದ್ದಾರೆ. ಆದ್ರೂ ಸಾವ್ಕಾರು ಮನೆಯಿಂದ ಮಾಡ್ಕೊಂಡು ಬಂದಿಯಲ್ಲ, ಅವ್ರು ಏನಾದ್ರೂ ಅನ್ಕೊಂಡ್ರೆ ಏನ್ ಮಾಡೋದು ದೃಷ್ಟಿ ಅಂತ ಹೇಳಿ ಚೆನ್ನಮ್ಮವ್ರು ಕೇಳಿದಾಗ ಅವರು ತುಂಬಾ ಒಳ್ಳೆಯವರಮ್ಮ, ಸಾವಿರಾರು ಜನಕ್ಕೆ ಅನ್ನ ಹಾಕೋರು, ಇದನ್ನೆಲ್ಲ ಕೇಳ್ತಾರ, ಆ ರೀತಿ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ದೃಷ್ಟಿ ಬೇಜಾರು ಮಾಡ್ಕೋತಾಳೆ, ತನ್ನ ಅಕ್ಕ ನನ್ನನ್ನ ಕಂಡು ಹಿಡಿತಾ ಇಲ್ಲ ಅಂತ. ತದನಂತರ ಅವಳಿಗೆ ಗೊತ್ತಾಗತ್ತೆ ನಾನೀಗ ದೊಡ್ಡವಳಾಗಿದ್ದೀನಿ, ಅದಕ್ಕೆ ಕಂಡು ಹಿಡಿತಿಲ್ವೇನೋ ಅಂತ. ಹಾಗಾಗಿ ಚಿಕ್ಕದ್ರ ಫೋಟೋ ತಗೊಂಡ್ ಬರ್ತಾರೆ. ಅಕ್ಕ ನಾನಕ್ಕ ಅಂತ ಹೇಳ್ತಿದ್ರೆ ಫೋಟೋ ನೋಡಿ ಅವಳು ನೋಡಿ ಗೊತ್ತಾಗ್ತಾ ಇಲ್ಲ ಸೀಮಾಗೆ. ಆ ತದನಂತರ ಕಂಡು ಹಿಡಿತಾನೆ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡಾಗ ಅಮ್ಮ ಸಮಾಧಾನ ಮಾಡ್ಕೋ ದೃಷ್ಟಿ, ನಮ್ಮನ್ನು ಕಂಡು ಹಿಡ್ದಾಗೆ ನೀನು ಕಂಡು ಹಿಡಿತಾಳೆ, ಮೊದ್ಲಾಗಿದ್ಯಾ ನೀನು ಬದಲಾಗಿದ್ಯಾ ಅಲ್ವಾ ಅಂತಿದ್ದಾಗೆ ದೃಷ್ಟಿಗೆ ಪಟ್ಟಂತ ನೆನಪಾಗುತ್ತೆ, ನನ್ನ ಬಣ್ಣ ಬದಲಾಗಿದೆ ಅದಕ್ಕೆ ಅಕ್ಕ ಕಂಡುಹಿಡಿತಿಲ್ಲ ಅಂತ. ಹಾಗಾಗಿ ಮುಖ ತೊಳ್ಕೊಂಡು ಬಂದಿದ್ದೆ ಅಕ್ಕನ ಮುಂದೆ ಬಿಳಿ ಬಣ್ಣದ ದೃಷ್ಟಿ ಬಂದು ನಿಂತ್ಕೋತಾಳೆ. ಒಂದು ಕ್ಷಣ ಸೀಮಾಗೆ ಶಾಕ್ ಆಗ್ಬಿಡತ್ತೆ, ಏನಪ್ಪ ಕಪ್ಪು ಹುಡುಗಿ ಇದ್ದವಳು ಬಿಳಿ ಹುಡುಗಿ ಆಗ್ಬಿಟ್ಲಲ್ಲ ಅಂತ. ನಂತರ ಅಕ್ಕ ನಾನೇ ಅಕ್ಕ ಫೋಟೋದಲ್ಲಿ ಇದೀನಲ್ವಾ, ನೀನ್ ಪುಟ್ಟಿ, ನೀನ್ ಪ್ರೀತಿ ಮಾಡ್ತಿದ್ಯಲ್ಲ ನಿನ್ ಪುಟ್ಟ ತಂಗಿ ಅವಳೇ ಅಕ್ಕ ನಾನು ಅಂದಾಗ್ಲೂ ಇಲ್ಲಿ ಸೀಮಾ ಕಂಡು ಹಿಡಿಯೋದಿಲ್ಲ, ಹಾಗೆ ನೋಡ್ತಾನೆ ಇರ್ತಾಳೆ. ದೃಷ್ಟಿ ತುಂಬಾ ಬೇಜಾರು ಮಾಡ್ಕೊತಿದ್ದಾಗೆ ಇಲ್ಲಿ ಪುಟ್ಟಿ ಅಂತ ಹೇಳಿ ಕಂಡು ಹಿಡ್ದೇ ಬಿಡ್ತಾರೆ ಸೀಮಾ. ತಕ್ಷಣ ಅಕ್ಕ ಅಂತ ಹೇಳಿ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ಅಕ್ಕ ತಂಗಿರ ಸಮಾಗಮ ಆಗತ್ತ. ತದನಂತರ ಇಲ್ಲಿ ಅಕ್ಕಂಗೆ ಪ್ರೀತಿಯಿಂದ ಊಟ ಬಡಿಸ್ತಾಳೆ. ಅಕ್ಕ ಕೂಡ ಊಟ ಮಾಡಿ ಕೈ ತೊಳಿಯೋಕೆ ಅಂತ ಅಡ್ಗೆ ಮನೆಗೆ ಹೋಗ್ತಾರೆ. ಅಷ್ಟರಲ್ಲಿ ಈ ಕಡೆ ಡೋರನ್ನ ಯಾರೋ ಬಡೀತಿದ್ದಾರೆ. ರಾಜನು ಅಪ್ಪನೂ ಬಂದಿರ್ಬೋದು, ಹೋಗಿ ಡೋರ್ ತೆಗಿಯಮ್ಮ ಅಂತ ಹೇಳಿ ಇಲ್ಲಿ ಸ ದೃಷ್ಟಿ ಹೇಳಿ ಕಳಿಸ್ತಿದ್ದಾಗೆ ಚೆನ್ನಮ್ಮವರು ಡೋರ್ ಓಪನ್ ಮಾಡ್ತಾರೆ. ಓಪನ್ ಮಾಡಿ ನೋಡಿದ್ರೆ ದತ್ತಾಬಾಯಿ. ದತ್ತಾಬಾಯಿನ ನೋಡಿದ್ದೆ ಬುದ್ಧಿ ಅವರೇ ನೀವಾ ಅಂತ ಶಾಕ್ ಆಗಿ ಒಳಗಡೆ ನೋಡ್ತಾರೆ. ದೃಷ್ಟಿ ಇದು ಬಿಟ್ರೆ ಬಿಳಿ ಬಣ್ಣದಲ್ಲಿ ಬೇರೆ ಇದ್ದಾಳೆ, ಗೊತ್ತಾಗ್ಬಿಡುತ್ತಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ದೃಷ್ಟಿ ಆಲ್ರೆಡಿ ಅಲ್ಲಿಲ್ಲ, ಹೋದ ಜೀವ ವಾಪಸ್ ಬಂದಂಗೆ ಆಗತ್ತೆ. ದತ್ತಾಬಾಯಿನ ಒಳಗೆ ಕರೆದು ಕೂರಿಸ್ತಾರೆ. ಅದ್ರ ಅಷ್ಟರಲ್ಲಿ ದೃಷ್ಟಿ ತನ್ನ ಕಪ್ಪು ಬಣ್ಣದಲ್ಲಿ ಬಂದು ನಿಂತ್ಕೋತಾಳೆ, ಸಾವುಕಾರು ಮನೆಗೆ ಬಂದಿದ್ದಾರೆ ಅಂತ ಹೇಳಿ.
ತದನಂತರ ಇಲ್ಲಿ ಚೆನ್ನಮ್ಮ ಅವ್ರಿಗೆ ಶಾಕ್ ಆಗುತ್ತೆ, ಏನಪ್ಪಾ ಇದು ಬಿಳಿ ಬಣ್ಣದಲ್ಲಿದ್ಲು, ಆಲ್ರೆಡಿ ಕಪ್ಪು ಬಣ್ಣ ಹೇಗೆ ಬಳ್ಕೊಂಡು ಬಂದ್ಲು, ಇವಳಿಗೆ ಗೊತ್ತಾಯ್ತು ಅಂತ. ಹೇಗೆ ಗೊತ್ತಾಯ್ತು ಅಂದ್ರೆ ದೃಷ್ಟಿಯ ಚಾಕಚಾಕ್ಯತೆ, ಆಕೆಯ ಪ್ರೆಸೆನ್ಸ್ ಆಫ್ ಮೈಂಡ್. ಯಾವಾಗ ಡೋರನ್ನ ಓಪನ್ ಮಾ ಡೋರ್ನ ನಾಕ್ ಮಾಡಿದ್ರು ಆಗ ದೃಷ್ಟಿ ಅನ್ಕೋತಾಳೆ, ಈ ಒಂದು ಟೈಮಲ್ಲಿ ಸ್ಕೂಲ್ ಮುಗ್ದಿರೋದಿಲ್ಲ, ರಾಜು ಬರಲ್ಲ, ಅಪ್ಪ ಈ ಟೈಮಿಗೆ ಬರಲ್ಲ, ಹಾಗಿದ್ರೆ ಕಿಶೋರ್ ಅಣ್ಣನೋ ಸೈಲೆಂಟ್ ಅಣ್ಣನೋ ಬಂದಿರಬೇಕು, ಯಾವುದೇ ಕಾರಣಕ್ಕೂ ಕೂಡ ನನ್ನ ರಿಯಲ್ ಫೇಸ್ ಅವ್ರಿಗೆ ಗೊತ್ತಾಗಬಾರ್ದು, ಎಡವಟ್ಟಾಗುತ್ತೆ ಅನ್ಕೊಂಡಿದ್ದೆ ಹೋಗಿ ಕಪ್ಪು ಮಸಿಯನ್ನ ಬಳ್ಕೊಂಡು ಬಂದಿರ್ತಾಳೆ. ಅವಳು ಗೊತ್ತಿರಲಿಲ್ಲ ಅಲ್ಲಿ ಬಂದಿರೋದು ದತ್ತ ಅಂತ. ದತ್ತನ್ನ ನೋಡ್ತಿದ್ದಾಗೆ ಅವಳಿಗೆ ಖುಷಿ ಆಗತ್ತೆ. ತದನಂತರ ಈ ಕಡೆ ದೃಷ್ಟಿ ಮತ್ತೆ ಚೆನ್ನಮ್ಮ ಅವ್ರ ಮುಂದೆ ದತ್ತಾಬಾಯಿ ಕೈ ಮುಗ್ದು ಕ್ಷಮೆ ಕೇಳ್ತಿದ್ದಾರೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾರೆ. ನಾನು ನಿಮ್ಮ ಮನೆಗೆ ಅವತ್ತು ಕುಡಿದು ಬಂದಿರಲಿಲ್ಲ, ಬಟ್ ನೀವು ನನ್ನನ್ನು ಕುಡ್ಕೊಂಡು ಬಂದೆ ಅಂತ ಅನ್ಕೊಂಡ್ರಿ, ತುಂಬಾನೇ ಬೇಜಾರಾಗಿರತ್ತೆ ನಿಮಗೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಿದ್ರೆ ಈ ಕಡೆ ಚೆನ್ನಮ್ಮವರು ಆ ರೀತಿ ಏನಿಲ್ಲ ಬುದ್ಧಿ ಅವರೇ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ದೃಷ್ಟಿ ಪಟ್ಪಟ ಪಟ್ಪಟ ಅಂತ ಮಾತಾಡ್ತಾರೆ, ಯಾವ ಟೈಮಲ್ಲಿ ಜನ್ಮ ಕೊಟ್ರಿ ಇವಳಿಗೆ, ಏನ್ ಕಪ್ಪೆ ಆಗಿಲ್ಲ ಇವಳು, ಕಪ್ಪೆ ತರ ಒಟ್ಕೊಡ್ತಾನೆ ಇರ್ತಾಳಲ್ಲ ಅಂತ ಹೇಳಿ ದತ್ತಾಬಾಯಿ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಚಿಕ್ಕ ಮಗಳು ಹೇಳಿದ್ರು, ನಿಮ್ ದೊಡ್ಡ ಮಗಳು ಬಂದಿದ್ದಾರಂತೆ, ಅವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಕೂಡ ಬಂದೆ ಅಂತ ಹೇಳ್ತಿದ್ದಾಗೆ ಒಂದ್ ನಿಮಿಷ ಬುದ್ಧಿ ಅವರೇ ಅಂತ ಹೇಳಿ ಅಡ್ಗೆ ಮನೆಗೆ ಹೋಗ್ತಿದ್ದಾರೆ. ಅಲ್ಲಿ ಆಲ್ರೆಡಿ ಸೀಮಾ ದತ್ತಾಬಾಯಿನ ನೋಡಿದ್ದಾಗಿತ್ತು. ದತ್ತಾಬಾಯಿನ ನೋಡಿ ಆಕೆ ತನ್ನ ಹಳೆ ನೆನಪುಗಳನ್ನ ಕೂಡ ಮೆಲುಕು ಹಾಕಿದ್ಲು. ಅಲ್ಲಿ ದತ್ತಾಬಾಯಿ ಆಕೆಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದು, ಪ್ರೀತಿಯಿಂದ ಕಳೆದ ಕ್ಷಣಗಳು, ದತ್ತಾಬಾಯಿ ಅವಳಿಗೆ ಪ್ರಪೋಸ್ ಮಾಡಿದ್ದು, ಪ್ರಪೋಸನ್ನ ಗೇಲಿ ಮಾಡಿದ್ದು, ಜೊತೆಗೆ ಕಾಲಲ್ಲಿ ದತ್ತಾಬಾಯಿನ ಒದ್ದಿದ್ದು, ಪ್ರೀತಿಯನ್ನ ಒದ್ದಿ ಹೋಗಿದ್ದು ಎಲ್ಲವನ್ನ ಕೂಡ ಸೀಮಾ ನೆನಪು ಮಾಡ್ಕೊಂಡಿದ್ಲು. ತಕ್ಷಣಕ್ಕೆ ಇಲ್ಲಿ ಚೆನ್ನಮ್ಮ ಅವ್ರು ಬಂದಿದ್ದೆ, ಬುದ್ಧಿಯವ್ರು ಬಂದಿದ್ದಾರೆ, ದೃಷ್ಟಿಗಂಡ ಅವರು ನಿನ್ನ ನೋಡೋಕೆ ಬಂದಿದ್ದಾರೆ, ಬಾ ರೂಪ ಹೋಗೋಣ ಅಂತ ಹೇಳ್ತಿದ್ರೆ ಅಲ್ಲಿ ಬರೋದಿಲ್ಲ ಬರೋದಿಲ್ಲ ಅಂತ ಹಠ ಮಾಡ್ತಿದ್ದಾಳೆ. ಯಾಕಮ್ಮ ಪಾಪ ಅವ್ರು ನಿನ್ನನ್ನೇ ನೋಡೋಕೆ ಬಂದಿದ್ದಾರಲ್ವಾ, ಈ ರೀತಿ ನೋಡೋಕೆ ಹೋಗ್ಲಿಲ್ಲ ಅಂದ್ರೆ ಹೇಗೆ ಬಾಮ್ಮ ಅಂತ ಹೇಳಿ ಕರೆದಾಗ ಇಲ್ಲಿ ಸೀಮಾ ಬರೋದೇ ಇಲ್ಲ ಅಂದಾಗ ಇಲ್ಲಿ ಮಗಳ ಪರಿಸ್ಥಿತಿ ನೋಡಿ ಅವ್ರಿಗೆ ಕಣ್ಣೀರು ಹಾಕ್ತಾರೆ. ಅವಳಿಗೆ ಘಾಸಿ ಆಗಿದೆ, ಯಾರ ಮುಂದೆ ಬರೋಕ್ಕೂ ಕೂಡ ಅವಳು ಹೆದರುತ್ತಿದ್ದಾಳೆ ಅಂತ ಮಗಳನ್ನೇ ಸಮಾಧಾನ ಮಾಡ್ತಾರೆ ಚೆನ್ನಮ್ಮ. ಆ ಕಡೆ ಶರು ಕೂಡ ಮನೆಯಲ್ಲಿ ತಾನು ಇಲ್ಲದೇ ಇದ್ರು ಇದೀನಿ ಅಂತ ಹೇಳಿ ಅಂತ ಸೆಕ್ಯೂರಿಟಿಗೆ ಹೇಳ್ಕೊಟ್ಟು ಕ್ಯಾಬ್ ಬುಕ್ ಮಾಡ್ಕೊಂಡು ಮನೆಯಿಂದ ಹೊರಗಡೆ ಹೊರಟಿದ್ದಾಳೆ. ಈ ಕಡೆ ಹೇಮಾ ನೋಡೇ ಬಿಡ್ತಾಳೆ. ನೋಡಿದ್ದ ಅವಳಿಗೆ ಶಾಕ್ ಆಗುತ್ತೆ, ಏನಪ್ಪಾ ಇದು ಶರು ಅಕ್ಕ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಿದ್ದಾಳಲ್ಲ, ನಾವೆಲ್ಲ ಒಂದೇ ಅಂತ ಹೇಳ್ತಾಳೆ, ನಮ್ಮ ಹತ್ರನೇ ಮುಚ್ಚಿಟ್ಟು ಬಚ್ಚಿಟ್ಟು ಏನೇನೋ ಮಾಡ್ತಿದ್ದಾಳೆ, ಏನಿದು ಚಿನ್ಮಯ್ ಮತ್ತೆ ನೇತ್ರ ವಿಷಯ ಗೊತ್ತಾಗಿದ್ದೆ ಅವರನ್ನೇ ಏನಾದ್ರೂ ಭೇಟಿ ಮಾಡಿ ಹಿಂಬಾಲ್ಸೋಕೆ ಹೋಗ್ತಿದ್ದಾಳೆ ಅಂತ ಹೇಮಾ ಅನ್ಕೋತಾಳೆ. ತದನಂತರ ಕಾಲ್ ಮಾಡ್ತಾಳೆ. ಇಲ್ಲಿ ಶರು ಕ್ಯಾಬಲ್ಲಿ ಕುತ್ಕೊಂಡಿರ್ತಾಳೆ. ಅಕ್ಕ ನಾನು ನಿನ್ ಜೊತೆ ಮಾತಾಡ್ಬೇಕು, ನಿನ್ ರೂಮಿಗೆ ಬರಲ್ಲ ಅಂತ ಕೇಳಿದ್ರೆ ಬೇಡ ಬೇಡ, ನಾನು ಮಲ್ಕೊಂಡಿದ್ದೀನಿ, ನನಗೀಗ ಮಾತಾಡೋಕೆ ಮನ್ಸಿಲ್ಲ, ನನಗೆ ಪ್ರೈವಸಿ ಬೇಕು, ನಾನು ಅಲೂನ್ ಆಗಿರ್ಬೇಕು ಅಂತ ಹೇಳಿ ನಾಟಕ ಮಾಡ್ತಾರೆ. ನಿಜವಾಗ್ಲೂ ಹೇಮಾಗೆ ಶಾಕ್ ಆಗುತ್ತೆ, ಏನಪ್ಪಾ ಇದು ಅಕ್ಕ ಮನೇಲೇ ಇಲ್ಲ ಆದ್ರೂ ಕೂಡ ಮನೇಲಿದ್ದೀನಿ ಅಂತ ಹೇಳಿ ಬಿಲ್ಡಪ್ ಕೊಡ್ತಿದ್ದಾಳಲ್ಲ, ಎಲ್ಲೂ ಹೋಗ್ತಿರ್ಬೋದು ಇವಳು ಅಂತ ಹೇಳಿ ಹೇಮಾಗೆ ಅನ್ಸುತ್ತೆ. ಹಾಗಿದ್ರೆ ಶರು ಹೋಗಿದ್ದಲ್ಲಿಗೆ, ಶರು ಹೋಗಿದ್ದು ಬೇರೆ ಎಲ್ಗೂ ಅಲ್ಲ, MASK ವ್ಯಕ್ತಿನ ಭೇಟಿ ಮಾಡೋದಕ್ಕೆ. ಯಾವಾಗ್ಲೂ ಶರುಗೆ ಬಂದು ಸಹಾಯ ಮಾಡ್ತಕ್ಕಂಥ, ಇನ್ನೇನು ಶರು ಸಿಕ್ಬಿಡ್ತಾಳೆ ಅನ್ಬೇಕಾದ್ರೆ ಬಂದು ಕಾಪಾಡ್ತಕ್ಕಂಥ ಅದೇ MASK ವ್ಯಕ್ತಿ ದತ್ತಾಬಾಯಿ ಮೇಲೆ ಅಟ್ಯಾಕ್ ಮಾಡೋಕೆ ಬಂದು ದೃಷ್ಟಿ ಮೇಲೆ ಅಟ್ಯಾಕ್ ಮಾಡಿದಂಥ ಅದೇ MASK ವ್ಯಕ್ತಿಯನ್ನ ಭೇಟಿ ಮಾಡೋದಕ್ಕೆ ಶರು ಬಂದಿದ್ದಾಳೆ. Because ಅವಳಿಗೂ ಗೊತ್ತಿಲ್ಲ MASK ವ್ಯಕ್ತಿ ಯಾರು ಅನ್ನೋದು, ಅದೇ ಕಾರಣಕ್ಕೆ MASK ವ್ಯಕ್ತಿಯನ್ನ ಭೇಟಿ ಮಾಡ್ತಾರೆ. ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ನಿನ್ನಿಂದ ನಂಗೆ ತುಂಬಾನೇ ಹೆಲ್ಪ್ ಆಗಿದೆ, ನಿನ್ನ ಹೆಲ್ಪ್ ಕೂಡ ನನಗೆ ಬೇಕಾಗಿದೆ. ನಿಜ ಹೇಳ್ಬೇಕು ಅಂದ್ರೆ ನೀನು ಯಾಕೆ ನನಗೆ ಸಹಾಯ ಮಾಡ್ತಿದ್ಯಾ ಅಂತ ಅಂತೂ ಗೊತ್ತಿಲ್ಲ, ಆದರೆ ನನ್ಗೆ ಎಷ್ಟೋ ಬಾರಿ ಸಿಕ್ಕಿ ಬೀಳ್ತೀನಿ ಅಂತ ಅಂದ್ಕೊಂಡಾಗೆಲ್ಲ ನೀನು ನನಗೆ ಬಂದು ಸಹಾಯ ಮಾಡಿದ್ಯಾ. ನಿನ್ನಿಂದ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ಅವತ್ತು ದೃಷ್ಟಿ ಮೇಲೆ ಅಟ್ಯಾಕ್ ಮಾಡಿದೆ, ಅವತ್ತು ಇಂಪನ ಇನ್ನೇನು ದತ್ತನ ಕೈಲಿ ಸಿಕ್ಬೀಳಬೇಕು ಅನ್ನೋ ಟೈಮಲ್ಲಿ ನೀನು ಬಂದು ಕಾಪಾಡಿದೆ. ನಿಜವಾಗ್ಲೂ ನಿನ್ನಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳಿ ನಾನು ನಿನ್ನ ಮುಖ ನೋಡಬೇಕು ಅಂತ ಹೇಳ್ತಾರೆ. ಜೊತೆಗೆ ನಿನಗೆ ನನ್ನಿಂದ ಏನಾಗಬೇಕು, ಯಾರು ಕೂಡ ಏನೂ ಸಹ ಇಲ್ಲದೆ ಯಾರಿಗೂ ಏನೂ ಮಾಡೋದಿಲ್ಲ, ಯಾರು ನೀನು, ನಿನ್ಗೇನು ಆಗಬೇಕು ಅಂತ ಕೇಳಿದಾಗ ಈ ಕಡೆ ನನ್ನ ಮುಖ ನೋಡಬೇಕು ಅಂದರೆ ನೀವು ಮೊದಲು ನನ್ನ ಜೊತೆ ಫ್ರೆಂಡ್ಶಿಪ್ಪನ್ನು ಮಾಡಬೇಕು, ಆಗ ಮಾತ್ರ ನಾನು ನಿಮಗೆ ಮುಖ ತೋರಿಸೋದು, ನಿಮ್ಮ ಜೊತೆ ಕೈ ಜೋಡಿಸೋದು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಫ್ರೆಂಡ್ಶಿಪ್ಪನ್ನು ಮಾಡೋದಕ್ಕೆ ಮುಂದಾಗ್ತಾಳೆ ಶುರು. ಜೊತೆಗೆ ಇತ್ತ ಕಡೆ ಸೀಮಾನ ಕರ್ಕೊಂಡು ಬರೋದೇ ಇಲ್ಲ, ಅವರೊಬ್ಬರೇ ಬರ್ತಾರೆ ಚಿನ್ನಮ್ಮ. ಈ ಕಡೆ ಅಕ್ಕ ಎಲ್ಲಿ ಅಮ್ಮ ಅಂತ ಹೇಳಿ ದೃಷ್ಟಿ ಕೇಳಿದಾಗ ದಯವಿಟ್ಟು ಬುದ್ಧಿ ಬೇಜಾರು ಮಾಡ್ಕೋಬೇಡಿ, ನನ್ನ ಮಗಳು ಇತ್ತೀಚೆಗಷ್ಟೇ ಸಿಕ್ಕಿದ್ದಾಳೆ, ತುಂಬ ಆಘಾತ ಮಾಡ್ಕೊಂಡಿದ್ದಾಳೆ, ಅವಳ ಬದುಕಲ್ಲಿ ನಡಿಬಾರ್ದು ನಡೆದಿದೆ ಅಂತ ಅನಿಸುತ್ತೆ, ಯಾರನ್ನೂ ಸರಿಯಾಗಿ ಗುರ್ತಿಡೋದಿಲ್ಲ, ಸರಿಯಾಗಿ ಮಾತಾಡೋದು ಕೂಡ ಇಲ್ಲ, ಅವಳು ಗೆಲುವಾದ ನಂತರ ನಾನೇ ಬಂದು ನಿಮ್ಮ ಮನೆ ಕರ್ಕೊಂಡು ಬರ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಬುದ್ಧಿ ಅವರೇ ಅಂತ ಹೇಳಿದಾಗ ಹಾಗೇನಿಲ್ಲ ಚಿನ್ನಮ್ಮ, ಅವ್ರು ಹುಷಾರಾಗಲಿ, ಆನಂತರನೇ ನೋಡಿದ್ರಾಯ್ತು, ನಾನೇನು ಬರ್ತೀನಿ ಅಂತ ಹೇಳಿ ದತ್ತಾಬಾಯಿ ಹೇಳಿ ಹೊರಡ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ದತ್ತನನ್ನ ನೋಡಿ ಸೀಮಾ ನನ್ನಿಂದ ತಪ್ಪಾಗಿದೆ ಅಂತ ಹೇಳಿ ತುಂಬ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾಳೆ. ಹಾಗಿದ್ರೆ ಇಲ್ಲಿ ಸೀಮಾ ನಿಜವಾಗ್ಲೂ ಇಂಟೆನ್ಷನಲಿ ಕೈ ಕೊಟ್ಲಾ ದತ್ತಾಗೆ, ಅಥವಾ ಶರು ಇದರಿಂದ ಅವಳ ಕೈವಾಡ ಇತ್ತಾ? ಇಲ್ಲಿ ಅವಳನ್ನ ಹೆದರಿಸಿ ಬೆದರಿಸಿ ಸೀಮಾಳನ್ನ ದತ್ತನಿಂದ ದೂರ ಮಾಡಿದ್ಲ? ಹಾಗಿದ್ರೆ ಅಲ್ಲಿ MASK ವ್ಯಕ್ತಿ ಯಾರು? MASK ವ್ಯಕ್ತಿ ಏನಾದ್ರೂ ಬಜರಂಗಿನ? ಬಜರಂಗಿ ಆಗಿದ್ದು ಶರು ಬಂಡ್ ಬಂಡವಾಳ ಏನಾದ್ರೂ ಆಚೆ ತರೋದಕ್ಕೆ MASK ಹಾಕೊಂಡು ಏನಾದ್ರೂ ಬಜರಂಗಿನೇ ಶರು ಮುಂದೆ ನಾಟಕ ಮಾಡ್ತಿದಾರ? ಯಾರಿರ್ಬೋದು ಅದು? ಏನಾಗ್ತದ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.